ನಮಸ್ಕಾರ ಎಲ್ರಿಗೂ. ನಾವಿವತ್ತು ಹೋಗ್ತಾ ಇರೋದು ಇಷಾ ಫೌಂಡೇಶನ್ ಅವರು ನಿರ್ಮಿಸಿರುವಂತಹ ಆದಿಯೋಗಿ ಶಿವ ದೇವಸ್ಥಾನಕ್ಕೆ. ನಿಮಗೆಲ್ಲ ಆದಿಯೋಗಿನ ತೋರಿಸ್ತೀನಿ, ಹಾಗೆ ಅಲ್ಲಿ ಬೇರೆ ಬೇರೆ ಏನೇನು ನೋಡೋಕ್ಕಿದೆ ಅಂತ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರಿ. ಏನೇನು ಜಾಗಕ್ಕೆ ಭೇಟಿ ನೀಡಬೇಕು ಅಂತ ಬೋರ್ಡ್ ಹಾಕಿದ್ದಾರೆ. ಆದಿಯೋಗಿ, ನಂದಿ, ಯೋಗೇಶ್ವರ ಲಿಂಗ, ನಾಗ, ಮಹಾಶೂಲ, ಹೀಗೆ ಏನೇನು ಜ ಸ್ಥಳಗಳಿಗೆ ಭೇಟಿ ನೀಡಬೇಕು ಅಂತ ಹಾಕಿದ್ದಾರೆ. ಮತ್ತು ಟೈಮ್ ಕೂಡ ಹಾಕಿದ್ದಾರೆ. ಯೋಗೇಶ್ವರ ಲಿಂಗ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ, ನಾಗ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ, ನಾಗ ಆರತಿ ಆರು ಇಪ್ಪತ್ತರಿಂದ ಹನ್ನೆರಡು ಇಪ್ಪತ್ತು, ಮತ್ತು ಆರು ಸಂಜೆ ಈವ್ನಿಂಗ್ ಆರು ಇಪ್ಪತ್ತು ಕೂಡ ಇರುತ್ತೆ. ಆದಿಯೋಗಿ ದಿವ್ಯ ದರ್ಶನ every day at seven P M, ಏಳು ಗಂಟೆಗೆ ದಿವ್ಯ ದರ್ಶನ ಆದಿಯೋಗಿದು. ಆದಿಯೋಗಿ ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ಎಡಕ್ಕೆ ಬಲಕ್ಕೆ ತುಂಬ ಕಲ್ಲಿನ ಕೋರೆಗಳಿದ್ದಾವೆ. ಮೊದಲು ರಸ್ತೆ ಚೆನ್ನಾಗಿರಲಿಲ್ಲ, ಇವಾಗ ಹೊಸದಾಗಿ ರಸ್ತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿನ ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿದೆ. ದಾರಿಯುದ್ದಕ್ಕೂ ಚಿಕ್ಕ ಚಿಕ್ಕ ಬೆಟ್ಟಗಳು, ಗಿಡ ಮರಗಳು ತುಂಬ ಚೆನ್ನಾಗಿದ್ದಾವೆ. ಈ ಬೆಟ್ಟಗಳ ಮಧ್ಯದಲ್ಲಿಯೇ ಒಂದು ಒಳ್ಳೆಯ ಜಾಗವನ್ನು ನೋಡಿ ಇಷಾ ಫೌಂಡೇಶನ್ ಅವರು ಆದಿಯೋಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇವಾಗ ಆದಿಯೋಗಿ ಕಾಣಿಸುತ್ತೆ. ಪ್ರಕೃತಿಯ ಮಡಿಲಿನಲ್ಲಿ ತುಂಬ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಈ ದೇವಸ್ಥಾನವನ್ನು. ಈ ಆದಿಯೋಗಿ ದೇವಸ್ಥಾನವು ಬೆಂಗಳೂರಿನಿಂದ ಎಪ್ಪತ್ತೈದು ಕಿಲೋಮೀಟರ್ ಇದೆ. ಚಿಕ್ಕಬಳ್ಳಾಪುರದಿಂದ ಬಸ್ ವ್ಯವಸ್ಥೆ ಕೂಡ ಈ ಆದಿಯೋಗಿ ದೇವಸ್ಥಾನಕ್ಕೆ ಇದೆ. ಬಸ್ನಲ್ಲಿ ಬರೋರು ಕೂಡ ಬರಬಹುದು, ಹಾಗೆ ಓನ್ ಕಾರಲ್ಲಿ ಕೂಡ ಬರಬಹುದು. ಕಾರಲ್ಲಿ ಬಂದರೆ ಪಾರ್ಕಿಂಗ್ ಮಾಡೋದಕ್ಕೆ ತುಂಬ ದೊಡ್ಡದಾದಂತಹ ಜಾಗ ಇದೆ. ಐವತ್ತು ರೂಪಾಯಿ ಎಂಟ್ರಿ ಫೀಸ್ ತಗೊಳ್ತಾರೆ. ಆಮೇಲೆ ಕಾರ್ನ ಪಾರ್ಕ್ ಮಾಡಿ ಆದಿಯೋಗಿ ನೋಡೋದಕ್ಕೆ ಹೋಗ್ಬೋದು. ಇದೇ ಆದಿಯೋಗಿ ದೇವಸ್ಥಾನಕ್ಕೆ ಹೋಗುವಂತಹ ಮುಖ್ಯ ದ್ವಾರ. ನೀವೇನಾದರೂ ಊಟ ತಿಂಡಿ ಮಾಡಬೇಕು ಅಂದರೆ ಹೋಟೆಲ್ಗಳು ಕೂಡ ಇದ್ದಾವೆ ಇಲ್ಲಿ. ನೋಡಿ, ನನ್ನ ಮುಂದೆ ಕಾಣ್ತಾ ಇರುವಂಥದ್ದು ನಾಗಮಂಟಪ. ಹಾಗೆ ಬಲಭಾಗಕ್ಕೆ ನೋಡಿದ್ರೆ ಆದಿಯೋಗಿ ಕಾಣಿಸುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಆದಿಯೋಗಿ. ಈ ಆದಿಯೋಗಿ ಕೊಯಮತ್ತೂರಲ್ಲಿ ಹೇಗಿದೆಯೋ ಹಾಗೆ ಇಲ್ಲೂ ಕೂಡ ಅಷ್ಟೇ ಸುಂದರವಾಗಿದೆ. ಈ ದೇವಸ್ಥಾನಕ್ಕೆ ಎಂಟ್ರಾಗಿದ್ದ ತಕ್ಷಣವೇ ನಮ್ಮ ಬಲಭಾಗಕ್ಕೆ ನೋಡೋದಕ್ಕೆ ಸಿಗುವಂಥ ಜಾಗನೇ ವಿವಿಧ ಜಾತಿಯ ಗೋವುಗಳನ್ನ ಸಾಕಿರುವಂಥ ಜಾಗ. ಇಲ್ಲಿ ವಿವಿಧ ರೀತಿಯ ಗೋವುಗಳಿದ್ದಾವೆ. ಈ ತಳಿಯ ಹೆಸರು ಗಿರ್ ಅಂತ. ಇದು ಹೆಚ್ಚಾಗಿ ಗುಜರಾತಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇದರ ಮೂಲ ಕೂಡ ಗುಜರಾತ್ ಆಗಿದೆ. ಇದು ರಾಟಿ ಅಂತ. ಇದರ ಮೂಲ ಬಂದು ರಾಜಸ್ಥಾನ. ನೋಡಿ, ಇದು ಸಾಹಿವಾಲ್ ಅಂತ. ಇದು ಪಂಜಾಬಿನ ತಳಿ, ಪಂಜಾಬ್ ಮೂಲದ ತಳಿ ಇದು. ಪಂಜಾಬಲ್ಲಿ ಹೆಚ್ಚಾಗಿ ಸಾಕ್ತಾರೆ. ಈ ತಳಿಯ ಹೆಸರು ಒಂಗೋಲ್ ಅಂತ. ಇದು ಆಂಧ್ರ ಪ್ರದೇಶ ಮೂಲದ ತಳಿ. ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿ ಸಾಕ್ತಾರೆ. ಹಾಗೆ ಈ ಜಾಗದಲ್ಲಿ ತುಂಬ ತಳಿಯ ಗೋವುಗಳನ್ನ ಸಾಕಿದ್ದಾರೆ. ಇದು ಬರ್ಗೂರ್ ಅಂತ ಆಂಧ್ರ ಪ್ರದೇಶದ ಮೂಲದ ಒಂದು ತಳಿ. ಹಾಗೆ ಇದರ ಹೆಸರು ಮಲೆನಾಡು ಗಿಡ್ಡ ಅಂತ. ಪಶ್ಚಿಮ ಘಟ್ಟಗಳು ಕರ್ನಾಟಕದಲ್ಲಿ ಸಾಕುವಂಥ ಇದು ಒಂದು ತಳಿ. ತುಂಬ ದೊಡ್ಡದಾದಂತಹ ಕೊಂಬನ್ನು ಹೊಂದಿರುವಂಥ ತಳಿ ಇದು ಕಾಂಕ್ರೇಜ್ ಅಂತ. ಇದು ಸಹ ಗುಜರಾತ್ ಮೂಲದ್ದು. ಇದು ಡಿಯೋನಿ ಎಂಬ ಒಂದು ತಳಿ. ಬೀದರ್ ಜಿಲ್ಲೆ ಕರ್ನಾಟಕದಲ್ಲಿ ಹೆಚ್ಚಾಗಿ ಸಾಕ್ತಾರೆ. ಆದಿಯೋಗಿ ದೇವಸ್ಥಾನಕ್ಕೆ ಬಂದರೆ ಈ ರೀತಿಯ ವಿವಿಧ ತಳಿಯ ಗೋವುಗಳನ್ನ ಒಂದೇ ಕಡೆ ನೋಡೋದಕ್ಕೆ ಸಿಗ್ತವೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಈ ತಳಿಗಳ ಬಗ್ಗೆ ಹೇಳ್ಬೋದು ಮತ್ತು ತೋರಿಸ್ಬೋದು. ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಿಸಿರುವಂತಹ ಈ ಆದಿಯೋಗಿಯೂ ಸಹ ಕೊಯಮತ್ತೂರಿನಲ್ಲಿರುವಂತಹ ಆದಿಯೋಗಿಯಷ್ಟೇ ಎತ್ತರವಾದದ್ದು. ಅಂದರೆ ಕೊಯಮತ್ತೂರಿನಲ್ಲಿ ನೂರ ಹನ್ನೆರಡು ಅಡಿ ಎತ್ತರದ ಆದಿಯೋಗಿನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕೂಡ ನೂರ ಹನ್ನೆರಡು ಅಡಿ ಎತ್ತರದ ಆದಿಯೋಗಿನ ನಿರ್ಮಾಣ ಮಾಡಿದ್ದಾರೆ. ಕೊಯಂಬತ್ತೂರು ಹಾಗೆ ಕರ್ನಾಟಕ ಎರಡೂ ಕಡೆ ನಿರ್ಮಾಣ ಮಾಡಿರುವಂತಹ ಆದಿಯೋಗಿಯ ಹೈಟ್ ಬಂದು ನೂರ ಹನ್ನೆರಡು ಅಡಿ ಇದೆ. ಎರಡು ಸೇಮ್ ಟು ಸೇಮ್. ನೀವು ಇಲ್ಲಿ ಕರ್ನಾಟಕದವರು ನಮ್ಮ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬಂದು ನೋಡಿದ್ರೆ ಸಾಕು, ಕೊಯಂಬತ್ತೂರಿಗೆ ಹೋಗಿ ನೋಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ಎರಡೂ ಪ್ರತಿಮೆಗಳು ಸೇಮ್ ಟು ಸೇಮ್ ಅಷ್ಟೇ ಹೈಟ್ ಇರೋದ್ರಿಂದ ಒಂದು ಕಡೆ ಎಲ್ಲಾದರೂ ನೋಡಿದ್ರೆ ಸಾಕು ಅನಿಸುತ್ತೆ. ಇದೇ ನೋಡಿ ಯೋಗೇಶ್ವರ ಲಿಂಗ. ಯೋಗೇಶ್ವರ ಲಿಂಗಕ್ಕೆ ನಾವು ಪೂಜೆ ಮಾಡಿಸ್ಬೋದು.
ಇಲ್ಲಿ ವಿವಿಧ ರೀತಿಯ ಪೂಜೆಗಳಿದ್ದಾವೆ. ನಾವು ಯಾವ ರೀತಿಯ ಪೂಜೆ ಬೇಕಾದರೂ ಮಾಡಿಸ್ಬೋದು. ಒಂದೊಂದು ಪೂಜೆಗೂ ಸಹ ಒಂದೊಂದು ರೀತಿಯ ಚಾರ್ಜ್ ಇರುತ್ತದೆ. ಅದಕ್ಕೆ ಪ್ರಸಾದ, ಹಣ್ಣು, ಕಾಯಿ ಎಲ್ಲ ಸಹ ಕೊಡ್ತಾರೆ. ಅದನ್ನು ಮುಂದೆ ಹೇಳ್ತೀನಿ, ನೋಡ್ತಾ ಇರಿ. ಆದಿಯೋಗಿಯ ದ್ವಾರಪಾಲಕ ನಂದಿ ಕೂಡ ಇಲ್ಲಿ ಇದೆ. ಆದಿಯೋಗಿ ಮೂರ್ತಿಯ ಮುಂಭಾಗದಲ್ಲಿಯೇ ಈ ನಂದಿ ಕೂಡ ಇದೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ಆದಿಯೋಗಿ ಮುಂಭಾಗದಲ್ಲೇ ನಂದಿಯು ಸಹ ಕಾಣ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಜನಗಳು ಬರ್ತಾರೆ. ಎಲ್ಲರೂ ಬಂದು ನೋಡುವಂತಹ ಒಂದು ಜಾಗ ಇದು. ಇಲ್ಲಿಗೆ ಬಂದ ಮೇಲೆ ಆಗುವಂತಹ ಅನುಭವನೇ ಬೇರೆ. ಆ ಅನುಭವ ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ. ಹಾಗೆ ಮಧ್ಯಾಹ್ನ ನೀವು ಹೊರಟು ಬಂದರೆ ಎಲ್ಲ ಕಡೆ ನೋಡಿಕೊಂಡು ಸಂಜೆ ಲೇಸರ್ ಶೋ ಇರ್ತದೆ, ಅದನ್ನು ಸಹ ನೋಡಿಕೊಂಡು ಒಂದು ಏಳುವರೆಗೆ ಲೇಸರ್ ಶೋ ಸ್ಟಾರ್ಟ್ ಆದರೆ ಒಂದು ಹತ್ತು ಹದಿನೈದು ನಿಮಿಷ ಬರುತ್ತೆ. ಆ ಲೇಸರ್ ಶೋ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ಬೋದು. ಇದೇ ನಾಗಮಂಟಪ. ನಾಗಮಂಟಪದಲ್ಲಿ ಕೂಡ ನಾವು ಪೂಜೆ ಮಾಡಿಸ್ಬೋದು. ಈ ನಾಗಮಂಟಪದಲ್ಲಿ ಪೂಜೆ ಮಾಡಿಸೋದಕ್ಕೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಇಲ್ಲಿ ಬಂದರೆ ಅವರು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ದೀರಾ ಅಂತಲೇ ಕೇಳ್ತಾರೆ. ನೋಡಿ, ಇದೇ ನಾಗ ನಾಗರಾಜ. ಇಲ್ಲಿ ಇದನ್ನು ದರ್ಶನ ಮಾಡೋದು ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲ ನೋಡಿದ್ದಾದಮೇಲೆ ಸಂಜೆ ಏಳುವರೆಗೆ ಲೇಸರ್ ಶೋ ಇರ್ತದೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಇಲ್ಲೇ ಪಕ್ಕದಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಬೇಕಂದರೆ ಹೋಗಿ ಡ್ಯಾನ್ಸ್ ಕೂಡ ಮಾಡಬಹುದು. ಹಾಗೆ ಹೋಟೆಲ್ಗಳಿದ್ದಾವೆ, ಬೇಕಂದರೆ ಏನಾದರೂ ತಿನ್ನಬಹುದು ಸಹ.
ನಮಸ್ಕಾರ. ಇಷಾ ಫೌಂಡೇಶನ್ ಅವರು ನಿರ್ಮಿಸಿರುವಂತಹ ಆದಿಯೋಗಿ ಹತ್ರ ಇದ್ದೀವಿ ನಾವು. ಇದು ಚಿಕ್ಕಬಳ್ಳಾಪುರದ ಹತ್ರ ಇದೆ, ಕೊಯಮತ್ತೂರಲ್ಲಿ ಕೂಡ ಒಂದಿದೆ. ಇದು ತುಂಬ ಚೆನ್ನಾಗಿದೆ. ನಮ್ಮ ಹಿಂದೂಗಳು ಎಲ್ಲರೂ ಬಂದು ನೋಡುವಂಥ ಜಾಗ. ನಮ್ಮ ಹಿಂದುತ್ವ ಬಲಗೊಳ್ಬೇಕು ಅಂದರೆ ಈ ಥರ ದೇವಸ್ಥಾನಗಳು ಆಗ್ತಾ ಇರಬೇಕು. ಆವಾಗ ನಮ್ಮ ಮುಂದಿನ ಪೀಳಿಗೆಗೆ ಹಿಂದುತ್ವ ಉಳಿತದೆ, ದೇವಸ್ಥಾನಗಳ ಮಹತ್ವ ಕೂಡ ತಿಳಿತದೆ. ಒಳ್ಳೆಯದಾಗಲಿ ಎಲ್ರಿಗೂ.
ಯೋಗೇಶ್ವರ ಲಿಂಗಕ್ಕೆ ಸಮರ್ಪಣೆ, ಜಲ ಅರ್ಪಣೆ, ದೀಪ ಅರ್ಪಣೆ, ಕೈಲಾಸ ತೀರ್ಥ ಅರ್ಪಣೆ ಅಂತ ಪೂಜೆಗಳಿದ್ದಾವೆ. ಅದರಲ್ಲಿ ಯಾವ್ದು ಬೇಕಾದರೂ ನೀವು ಮಾಡಿಸ್ಬೋದು. ಜಲ ಅರ್ಪಣೆ ಅಂದರೆ ಆ ಯೋಗೇಶ್ವರ ಲಿಂಗದ ಮೇಲೆ ನೀರು ಹಾಕಿ ನೀರು ಹಾಕೋಕ್ಕೆ ಕೊಡ್ತಾರೆ. ಕೈಲಾಸ ತೀರ್ಥ ಅರ್ಪಣೆ ಅಂದರೆ ಒಂದು ತೀರ್ಥ ಇರುತ್ತೆ, ಕೈಲಾಸ ತೀರ್ಥ ಅಂತ, ಅದನ್ನು ಕೊಡ್ತಾರೆ ಹಾಕೋದಕ್ಕೆ. ಅದನ್ನು ಸಹ ನಾವು ಯೋಗೇಶ್ವರ ಲಿಂಗದ ಮೇಲೆ ಹಾಕ್ಬೋದು. ನೋಡಿ, ಇಲ್ಲಿ ಕಾಣ್ತಾ ಇದೆ ಸಮರ್ಪಣೆ, ಜಲ ಅರ್ಪಣೆ, ದೀಪ ಅರ್ಪಣೆ.
ಹಾಗೆ ಕೈಲಾಸ ತೀರ್ಥ ಅರ್ಪಣೆ ಅಂತ. ಯೋಗೇಶ್ವರ ಲಿಂಗಕ್ಕೆ ನೀರ ಅರ್ಪಣೆ ಮಾಡಿ ನಾವು ಈ ಥರ ದೀಪ ಹಚ್ಚಿ ಪೂಜೆ ಮಾಡಬೇಕು. ಪೂಜೆ ಮಾಡಿದ್ಮೇಲೆ ಅವ್ರು ನಮಗೆ ಪ್ರಸಾದ ಕೊಡ್ತಾರೆ. ಆ ಎಳ್ಳುಂಡೆ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವರು ಎಲ್ಲೂ ಸಹ ಪ್ಲಾಸ್ಟಿಕ್ ಯೂಸ್ ಮಾಡೋದಿಲ್ಲ. ನಮಗೆ ಹಣ್ಣು ಕಾಯಿ ಕೂಡ ಪೇಪರ್ ಬ್ಯಾಗಲ್ಲೇ, ಪೇಪರ್ ಕವರ್ನಲ್ಲೇ ಕೊಡ್ತಾರೆ. ನಿಮಗೆ ಎಲ್ಲ ದರ್ಶನಗಳು ಮುಗಿದ ಮೇಲೆ ನೀವು ಬೇಕಂದರೆ ತಿನ್ನೋದಕ್ಕೆ ಪಾನಿಪುರಿ ಅಥವಾ ಸ್ನ್ಯಾಕ್ಸ್, ಊಟ ಎಲ್ಲವೂ ಸಿಗ್ತವೆ ತಿನ್ನೋದಕ್ಕೆ. ಹಾಗೆ ನೀವೇನಾದ್ರು ಡ್ಯಾನ್ಸ್ ಮಾಡ್ತೀನಿ ಅಂದರೆ ಈ ಥರ ಮ್ಯೂಸಿಕ್ ಹಾಕಿರ್ತಾರೆ, ಅದೇ ದೇವ್ರದ್ದು ಹಾಡುಗಳು ಹಾಕಿರ್ತಾರೆ, ಡ್ಯಾನ್ಸ್ ಕೂಡ ಮಾಡಬಹುದು. ಏಳುವರೆವರೆಗೂ ಟೈಮ್ ಇರುತ್ತಲ್ಲ, ಸೊ ಡ್ಯಾನ್ಸ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಬಹುದು. ಸಂಜೆ ಆಗ್ತಾ ಇದೆ, ಸೂರ್ಯ ಮುಳುಗ್ತಾ ಇದ್ದಾನೆ ನೋಡಿ. ಆದಿಯೋಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಬೆಂಗಳೂರಿಂದ ಬರೀ ಎಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿರೋದ್ರಿಂದ ಬೆಂಗಳೂರಿನ ಜನರು ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಆಟ ಆಡೋದಕ್ಕೆ ಕೂಡ ಇಲ್ಲಿ ಆಟಗಳಿದ್ದಾವೆ. ಹಾಗಾಗಿ ಅವ್ರು ಕೂಡ ತುಂಬ ಇಷ್ಟಪಡ್ತಾರೆ ಮತ್ತು ಆಟ ಆಡ್ತಾರೆ. ಹಾಗೆ ಇಲ್ಲಿ ವಿಶಾಲವಾಗಿ ಇರೋ ಜಾಗ ಇರೋದ್ರಿಂದ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಒಟ್ಟಾರೆ ಈ ಆದಿಯೋಗಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ಬೆಂಗಳೂರಿಗೆ ತುಂಬ ನಿಯರ್ ಇರೋದ್ರಿಂದ ಬಂದು ಹೋಗೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಹಾಗೆ ಇಲ್ಲಿನ ವ್ಯವಸ್ಥೆಗಳು, ವಾಶ್ರೂಮ್ ಆಗಿರ್ಬೋದು, ಈ ದೇವಸ್ಥಾನ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿರೋದಾಗಿರ್ಬೋದು, ಹಾಗೆ ನಿಮ್ಮ ಪಾದರಕ್ಷೆಗಳನ್ನ ಬಿಡೋದಕ್ಕಾಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಆಲ್ರೆಡಿ ಸಂಜೆ ಆಗಿದೆ, ಲೇಸರ್ ಶೋಗೋಸ್ಕರ ಕಾಯ್ತಾ ಇದ್ದೀವಿ. ಲೇಸರ್ ಶೋನ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Manu Gowda Hassan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.